ತಾಯಿಗೆ ಕಿರುಕುಳ ನೀಡಿ ಆಕೆಯನ್ನು ಆತ್ಮಹತ್ಯೆಗೆ ಪ್ರಚೋದಿಸಿದ್ದಾಗಿ ಆರೋಪಿಸಿ 20 ವರ್ಷದ ವಿದ್ಯಾರ್ಥಿ ಪೊಲೀಸ್ ದೂರು ದಾಖಲಿಸಿದ್ದಾನೆ. ಅರೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನೀಡಿದ ದೂರಿನಲ್ಲಿ ಆರೋಪಿಗಳು ಹಣಕಾಸು ಸಂಬಂಧಿತ ಒತ್ತಡ ತಂದು ಜೀವ ಬೆದರಿಕೆ ಹಾಕಿದ್ದರಿಂದ ತಾಯಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಗಿದೆ ಎಂದು ಆತ ಆರೋಪಿಸಿದ್ದಾನೆ. 20 ವರ್ಷದ ಸಾತ್ವಿಕ್ ಜೋಕನಹಳ್ಳಿ ಬಿಕ್ಕೋಡು ನಿವಾಸಿ ದೂರು ನೀಡಿದ್ದು, 44 ವರ್ಷದ ತಾಯಿ ಜಮುನಾ ಕಳೆದ ಕೆಲ ತಿಂಗಳಿನಿಂದ ಸಂದೀಪ್ ಮತ್ತು ಧನ್ಯಶ್ರೀ ಎಂಬ ದಂಪತಿಗಳ ಪರಿಚಯದಲ್ಲಿ ಇದ್ದರು. ಈ ಇಬ್ಬರು ಬಿಕ್ಕೋಡಿನ ದುದಬಟ್ಟ ಸರ್ಕಲ್ ಹತ್ತಿರ ಸೈಬರ್ ಅಂಗಡಿ ನಡೆಸುತ್ತಿದ್ದರು. ಫೆಬ್ರವರಿ 20, 2025ರಂದು ಅವರು ಜಮುನಾ ಅವರನ್ನು ಚಿಕ್ಕಮಗಳೂರಿನ ಮಣಿಪುರಂ ಫೈನಾನ್ಸ್ಗೆ ಕರೆದೊಯ್ದು ಖಾಲಿ ಬಾಂಡ್ ಪೇಪರ್ಗಳಲ್ಲಿ ಸಹಿ ಹಾಕುವಂತೆ ಒತ್ತಾಯಿಸಿದರು. ತಾಯಿ ಸಹಿ ಹಾಕದೆ ವಾಪಸ್ ಬಂದರು. ಮತ್ತೆ ಈ ಬಗ್ಗೆ ಮಗನಿಗೆ ತಿಳಿಸಿದರು. ಇದರಿಂದ ಕೆರಳಿದ ಆರೋಪಿಗಳು ಮಾರ್ಚ್ 1, 2025ರಂದು ಸಾತ್ವಿಕ್ಗೆ ಕರೆ ಮಾಡಿ, ಇದನ್ನು ಬಿಟ್ಟು ಬಿಡು, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಜೀವ ಬೆದರಿಕೆ ಹಾಕಿದ್ದಾರೆ. ಫೆಬ್ರವರಿ 24, 2025ರ ರಾತ್ರಿ ತಾಯಿ ಮನೆಯಲ್ಲಿ ಕೀಟನಾಶಕ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದರು. ತಕ್ಷಣ ಅವರನ್ನು Beluru\ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಅವರು ಬರೆದ ದೂರುಪತ್ರದಲ್ಲಿ ಸಂದೀಪ್ ಮತ್ತು ಧನ್ಯಶ್ರೀ ನನಗೆ ಮೋಸ ಮಾಡಿದ್ದಾರೆ, ನನ್ನ ಮನೆ ಹಾಳು ಮಾಡಲು ಯತ್ನಿಸಿದ್ದಾರೆ, ನಾನು ಸಹ ಬದುಕಲು ಸಾಧ್ಯವಿಲ್ಲ ಎಂದು ಉಲ್ಲೇಖವಿದೆ. ಚಿಕಿತ್ಸೆ ಫಲಕಾರಿಯಾಗದೆ ಜಮುನಾ ಅವರು ಮಾರ್ಚ್ 3, 2025ರ ಮಧ್ಯಾಹ್ನ 1 ಗಂಟೆಗೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು. ಸಾತ್ವಿಕ್ ನೀಡಿದ ದೂರಿನ ಪ್ರಕಾರ ಮಾರ್ಚ್ 2, 2025ರಂದು ಆರೋಪಿಗಳಲ್ಲಿ ಒಬ್ಬನು ಹಾಸನ ಆಸ್ಪತ್ರೆಗೆ ಬಂದು ಮತ್ತೆ ಬೆದರಿಕೆ ಹಾಕಿದ ಎಂದು ದೂರಿದ್ದಾರೆ. ಈ ಪ್ರಕರಣದ ಆಧಾರದ ಮೇಲೆ ಅರೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ದೂರು ದಾಖಲಾಗಿದೆ. ಸ್ಥಳೀಯರು ತಕ್ಷಣ ನ್ಯಾಯ ದೊರಕಿಸಿಕೊಡಲು ಆಗ್ರಹಿಸುತ್ತಿದ್ದಾರೆ ಮತ್ತು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
8 ದಿನ ಆಗಿದೆ, 8ರಿಂದ 9 ದಿನ ಆಗಿದೆ. ಅಲ್ಲಿ ಸತ್ಯತೆ ಇದೆ. ಮತ್ತು ಇವ್ರ ಮಗಂಗೂ ವಿಚಾರ ಗೊತ್ತಾದಾಗ ಮಗ ಫೋನ್ ಮಾಡಿ ಹೇಳಿದ್ದಾನೆ, ನನ್ನ ತಾಯಿನ ಕರ್ಕೊಂಡು ಹೋಗ್ಬಿಡಿ, ಇಲ್ಲಿಗೆ ಇದನ್ನು ನಿಲ್ಲಿಸಿ, ನೀವು ಯಾರ ಕೈಲಿ ಬೇಕಾದ್ರೂ ಶೂರಿಟಿ ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ದಾನೆ. ಹೇಳಿದಾಗ ಇವ್ರ ಕೈಲಿ ಓಕೆ ಅಂತ ಹೇಳಿದ್ದಾರೆ. ಮತ್ತು ಅವ್ರ ತಾಯಿಗೆ ಸಂದೀಪ ಮತ್ತು ಧನುಷ್ ಅವ್ರ ಹೆಂಡತಿ ತುಂಬ ಬೆದರಿಕೆ ಹಾಕಿದ್ದಾರೆ, ನೀನು ಹಾಕ್ಲೇಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಮಣಪ್ಪುರಂ ಫೈನಾನ್ಸ್ ಅವ್ರು ಹೇಳಿದ್ದಾರೆ ಇವರಿಗೆ ವಿಚಾರ ಏನು, ಅವ್ರದ್ದೆಲ್ಲ ರೆಡಿಯಾಗಿದೆ, ಜಮುನಾ ಅವ್ರದ್ದು ಶೂರಿಟಿಗೆಲ್ಲ ರೆಡಿಯಾಗಿದೆ, ಅವ್ರ ಹತ್ರನೇ ಸೈನ್ ಹಾಕಿಸ್ಲಿಲ್ಲ ಅಂತಂದರೆ ಮತ್ತೆ ಹೊಸ್ದಾಗಿ ಪ್ರೊಸೀಜರ್ ಮಾಡಬೇಕು ನೀವು ಅಂತ ಹೇಳಿದಾಗ ಇವರು ಮನವೊಲಿಕೆ ಮಾಡಿದ್ದಾರೆ, ಸೈನ್ ಹಾಕಿ ಏನು ತೊಂದರೆ ಆಗಲ್ಲ ಅಂತ. ಆದರೆ ಇವ್ರ ತಾಯಿ ಒಪ್ಪಿಲ್ಲ ಸೈನ್ ಹಾಕೋಕ್ಕೆ. ಆವಾಗ ಇವ್ರಿಗೆ ಬೆದರಿಕೆ ಹಾಕಿದ್ದಾರೆ, ನಿನ್ನ ಮಗನ ಕೊಲೆ ಮಾಡ್ತೀವಿ, ಸಾಯಿಸ್ತೀವಿ, ಮತ್ತೊಂದು ಈ ರೀತಿ ಎಲ್ಲ ತುಂಬ. ಅಂದರೆ ಒಂದು ಎಣ್ಣೆ ಹೆಂಗಸು ವಿಷ ಕುಡಿಯೋ ರೇಂಜಿಗೆ ಹೋಗಿದ್ದಾರೆ ಅಂತಂದರೆ ಇವ್ರು ಎಷ್ಟು ಬೆದರಿಕೆ ಹಾಕಿದ್ದಾರೆ ಅಂತ ಸ್ವಲ್ಪ ತನಿಖೆ ಮಾಡಬೇಕು. ಯಾರು ಈ ಚಿಕ್ಕ ವಿಚಾರ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಆ ವಿಚಾರನ ಇವ್ರು ಅಷ್ಟು ಬೆದರಿಕೆ ಹಾಕಿರೋದ್ರಿಂದ ಅವ್ರು ವಿಷ ಕುಡ್ದಿರೋದು.
ಒಳಗಡೆ ಇನ್ನೂ ಬೇರೆ ಬೇರೆ ಇದೆ.
ಬೇರೆ ಬೇರೆ ಇದೆ. ಮತ್ತು ನಾವು ಕರ್ಕೊಂಡು ಹೋಗ್ಬೇಕಾದ್ರೂ ಹೇಳಿದ್ರು ಹಾಸ್ಪಿಟ್ಲಿಗೆ. ರಾತ್ರಿ ಇವರಿಗೆ ಗೊತ್ತಾದಾಗ ಫುಲ್ಲು ಪಾಯ್ಸನ್ ತಗೊಂಡು ರಿಯಾಕ್ಷನ್ ಆದಾಗ ಅವ್ರ ತಾಯಿಗೆ ಫೋನ್ ಮಾಡಿ ಹೇಳಿದ್ದಾರೆ, ನನ್ನ ಮಗನ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ವಿಷ ಕುಡ್ದಿದ್ದೀನಿ ಅಂತ. ಆಗ ಎಲ್ಲರಿಗೂ ಇನ್ಫಾರ್ಮ್ ಮಾಡೋದು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೂ ಹೇಳಿದ್ದಾರೆ, ನನ್ನ ಸಾವಿಗೆ ಸಂದೀಪ ಮತ್ತು ಸಂದೀಪನ ಹೆಂಡತಿ ಧನುಶ್ರೀ ಕಾರಣ, ನನಗೆ ಈ ಥರ ಎಲ್ಲ ತೊಂದರೆ ಕೊಟ್ಟಿದ್ದಾರೆ ಅಂತ. ಆ ವಿಡಿಯೋ ಮತ್ತು ವಾಯ್ಸ್ ರೆಕಾರ್ಡು ಇದೆ. ಅವತ್ತು ಒಂದು ಫೋನ್ ಕಾಲು ಅಷ್ಟೇ, ಒಂದು 20 ಸರಿಕ್ಕಿಂತ ಜಾಸ್ತಿ ಫೋನ್ ಕಾಲ್ ಮಾಡಿದ್ದಾರೆ. FSIಲ್ಗೆಲ್ಲ ಕಳಿಸಿದಾಗ ಪೊಲೀಸ್ ರಿಪೋರ್ಟಲ್ಲಿ ತನಿಖೆನೂ ಆಗುತ್ತೆ. ಯಾರು ಸಂದೀಪನ ಹೆಂಡತಿ ತುಂಬ ಟಾರ್ಚರ್ ಮಾಡಿ ಫೋನ್ ಕಾಲೆಲ್ಲ ಮಾಡಿದ್ದಾರೆ. ಆಮೇಲೆ ಇವರು ವಾಯ್ಸ್ ರೆಕಾರ್ಡಲ್ಲಿ ವಿಡಿಯೋದಲ್ಲಿ ಹೇಳಿದ್ದಾರೆ, ನಾನು ಮನೆಯಲ್ಲಿ ಡೆತ್ ನೋಟ್ ಬರೆದಿಟ್ಟಿದ್ದೀನಿ, ಅದನ್ನು ನೋಡಿ ಅಂತೇಳಿ. ಆ ಡೆತ್ ನೋಟ್ನ ನಾವು ಪೊಲೀಸಿಗೆ ಸರೆಂಡರ್ ಮಾಡಿದ್ದೀವಿ, FIR ಆಗಿದೆ. ಅದೇನು ಡೆತ್ ನೋಟ್ ಬರೆದಿಟ್ಟಿದ್ದಾರೆ ಅದ್ರ ಥ್ರೂನೇ FIR ಮಾಡಿದ್ದಾರೆ. ನಾವು ಸಹ ಪೊಲೀಸ್ನವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಸಹ ಏನಂತ ಅಂದರೆ, ತಂದೆ ಕಳ್ಕೊಂಡು 6 ತಿಂಗಳಾಗಿದೆ, 6ರಿಂದ 7 ತಿಂಗಳಾಗಿದೆ. ಅವನಿಗಿನ್ನೂ 19 ವರ್ಷ ಹುಡುಗ, ಡಿಗ್ರಿ ಓದ್ತಿದ್ದಾನೆ. ತಾಯಿನೂ ಈಗ ಇಲ್ಲ, ಗಂಡ ತಂದೆ ತಾಯಿ ಇಬ್ಬರೂ ಇಲ್ಲ, ಅನಾಥ ಆಗಿದ್ದಾನೆ. ಅವನಿಗೊಂದು ಪರಿಹಾರ ಬೇಕು, ಕಾನೂನು ಕ್ರಮವಾಗಿ ಅವ್ನಿಗೆ ಶಿಕ್ಷೆ ಆಗಬೇಕು.
ಈಗ ಅವ್ರ ತಾಯಿ ವಿಷ ಕುಡಿ
ಅವನು ಸಂದೀಪ ಮತ್ತು ಧನುಶ್ರೀ ಅವರಿಗೆ ಮಾಡ್ತಾ ಇರೋದು ಆ ಲೋನ್ನ.
ಅವರಿಗೆ ಇವರು ಶ್ಯೂರಿಟಿ ಹಾಕಿ ಅಂತ ಕೇಳ್ತಿದ್ದಾರೆ.
ಇವ್ರನ್ನ ಶುರು ಒಂದು ತಿಂಗಳಿಂದ ಮನೇಲಿ ಚೆನ್ನಾಗಿತ್ತು, ಬ್ರೈನ್ ವಾಶ್ ಮಾಡಿ ಇವ್ರನ್ನ ಶೂರಿಟಿ ಅವರಿಗೆ ಅವ್ರ ಹೆಸರಲ್ಲಿ ತಗೊಳ್ತಾ ಇರೋದು.
ಅವರ ಹೆಸರಲ್ಲಿ ತಾಂತಿರೋದು
ಬಟ್ ಯಾಕೆ ಅಂತ ಹೇಳಿದ್ರೆ ಅವರು ಆಲ್ರೆಡಿ ರೌಡಿ ಶೀಟರ್ ಇದ್ದಾರೆ, ಗಲಾಟೆ ಮತ್ತೊಂದು ಸಂದೀಪ್ ಅವರು ತುಂಬಾ ಈ ಥರ ಗಲಾಟೆ ಮಾಡೋದು, ಹೊಡೆದಾಡೋದು ಈ ಥರ ಇದ್ದಾರೆ.
ಸಂದೀಪ್.
ಅವ್ರಿಗೆ ಯಾರೂ ಬೆಂಬಲಿಗರಿಲ್ಲ. ಇವ್ರನ್ನ ಮೈಂಡ್ ವಾಶ್ ಮಾಡಿ ಕರ್ಕೊಂಡು ಹೋಗಿರೋದು. ಇವರೊಬ್ಬರು ಸಿಕ್ಕಿದ್ರೆ ನಮಗೆ ಶೂರಿಟಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ. ಅವ್ರ ಜೊತೆ ಯಾರು ಬಂದು ಶೂರಿಟಿ ಹಾಕೋ ಲೆಕ್ಕಾಚಾರದಲ್ಲಿ ಅವರು ಅಷ್ಟು ವಿಶ್ವಾಸದಲ್ಲಿ ಜನರ ಜೊತೆ ಯಾರ ಜೊತೆನೂ ಇಲ್ಲ. ಹಂಗಾಗಿ ಇವರನ್ನ ಕರ್ಕೊಂಡೋಗಿ ಇವರು ಬಾಂಡ್ ಪೇಪರಲ್ಲಿ ಸೈನ್ ಹಾಕಿ ಅಂದಾಗ ಇವರಿಗೆ ಫ್ಲಾಶ್ ಆಗಿದೆ, ಓ ನಾನು ಸೈನ್ ಹಾಕಿದ್ರೆ ನನಗೆ ಸಮಸ್ಯೆ ಆಗುತ್ತೆ, ನಾನು ಸೈನ್ ಹಾಕ್ಬಾರ್ದು ಅಂತೇಳಿ ವಾಪಸ್ ಬಂದಿದ್ದಾರೆ. ಹಾಕಿರೋದು
ಇವ್ರ ತಾಯಿಗೂ ಅವ್ರಿಗೆ ಸಂಬಂಧಿಕರು ಏನಾರ?
ಸಂಬಂಧಿಕರೆಲ್ಲ ಅಕ್ಕಪಕ್ಕದವರು. ಇಲ್ಲಿ ಪಕ್ಕದಲ್ಲಿ ಸೈಬರ್ ಸೆಂಟರ್ ಇದೆಯಲ್ಲ, ಇಲ್ಲಿಂದ ಮೂರನೇ ಮನೆ, ಇವ್ರ ಮನೆಯಿಂದ ಡೈಲಿ ಭೇಟಿ ಆಗ್ತಾ ಇದ್ರು, ಡೈಲಿ ಮಾತಾಡ್ತಾ ಇದ್ರು, ಅಷ್ಟೇ ವಿಚಾರ.
ಹಾಂ.
ಈಗ ಆಲ್ರೆಡಿ ನಮ್ಮ ತಂದೆನ ಕಳ್ಕೊಂಡು 7 ತಿಂಗಳಾಗಿದೆ. ನನಗೆ ಈ ಸಾವಿಗೆ ನ್ಯಾಯ ಬೇಕು. ಅವನಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆ ಆಗ್ಬೇಕು ಅವನಿಗೆ.
ಈಗ ಈಗ ಹಾಂ, ಏನಂತ ಏನಂತ
ಹೆಂಡ್ತಿ ಅವರೇ ಹೇಳಿರೋದು, ಗಂಡ ಹೆಂಡ್ತಿ ಶ್ಯೂರಿಟಿಗೆ ಸೈನ್ ಹಾಕ್ಬೇಕು ಅಂತ ಕರ್ಕೊಂಡು ಹೋಗಾದ್ಮೇಲೆ ಹೇಳಿದ್ದಾರೆ.
ಏನು ಶ್ಯೂರಿಟಿಗೆ?
ಪರ್ಸನಲ್ ಲೋನ್ ಅವ್ರದ್ದು 10 ಲಕ್ಷ,
10 ಲಕ್ಷ
ಹಾಂ, ಯಾವ ನಿಮ್ಮ ಅಮ್ಮ ನಿಮ್ಮ ಹತ್ರ ಮಾತಾಡಿರ್ಲಿಲ್ವಾ?
Manappuram finance.
ಹಾಂ ಹಾಂ, ಆಮೇಲೆ ಪೊಲೀಸ್
Manappuram finance.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸ್ಟೇಷನ್ ಕಂಪ್ಲೇಂಟ್
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ,
FIR ಆಯ್ತಲ್ವಾ
FIR ಆಗಿದೆ.
FIR ಆಗಿದೆ.
ಸರ್? ಇದ್ರ ಪರ
ಅವರೇ ಇಬ್ರು ಕಾರಣ, ಸಂದೀಪ್ ಮತ್ತೆ ಧನುಶ್ರೀ.
ಯಾರ್ಯಾರು ಸರ್?
ನಮ್ಮ ತಾಯಿ ಡೆತ್ ನೋಟಲ್ಲೇ ಅವ್ರಿಬ್ಬರ ಹೆಸರು ಬರ್ದಿಟ್ಟಿದ್ದಾರೆ.
ಹ್ಞೂ, ಆಯ್ತು. ಹಾಂ, ಏನಾಯ್ತು ಹೇಳವ್ವ?
ಲಕ್ಕುಂದ ಗ್ರಾಮದವರು
ಜೋರಾಗಿ.
ಸಂದೀಪ್ ಮತ್ತೆ ಧನುಶ್ರೀ ನಮ್ಮ ತಾಯಿನ ಒಂದು ತಿಂಗಳಿಂದ ಚೆನ್ನಾಗಿ ಇಟ್ಕೊಂಡು ಅವರಿಗೆ ಮೈಂಡ್ ವಾಶ್ ಮಾಡಿ, ಈಗ ಮೊನ್ನೆ ರೀಸೆಂಟಾಗಿ ಫೆಬ್ರವರಿ 20, 21ನೇ ತಾರೀಕು, ಡೇಟು ಕರೆಕ್ಟಾಗಿ ಗೊತ್ತಿಲ್ಲ, ಚಿಕ್ಕಮಂಗ್ಳೂರಿಗೆ ಕರ್ಕೊಂಡೋಗಿದ್ದಾರೆ. ಏನೋ ಒಂದು ಪ್ರವಾಸಿ ತಾಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ತಗೊಂಬರಕ್ಕೆ ಹೇಳಿ, ಬ್ಯಾಂಕಲ್ಲಿ ಏನೋ ಒಂದು ಕೆಲಸ ಇದೆ ಅಂತ ಹೇಳಿ ಮಣಪುರಂ ಫೈನಾನ್ಸಿಗೆ ಹೋಗಿ ನಮಗೆ ಪರ್ಸ್ನಲ್ ಲೋನ್ ಬೇಕು ಅಂತ ಕೇಳಿದಾಗ ಶ್ಯೂರಿಟಿಗೆ ಸೈನ್ ಹಾಕಬೇಕು ಅಂತ ನಮ್ಮ ತಾಯಿ ಹತ್ರ ಹೇಳಿದಾಗ, ಆಮೇಲೆ ಬಾಂಡ್ ಪೇಪರ್ಗೆ ಸೈನ್ ಹಾಕಬೇಕು ಅಂತ ನಮ್ಮ ತಾಯಿಗೆ ಹೇಳಿದಾಗ ನಮ್ಮ ತಾಯಿ ಬಾಂಡ್ ಪೇಪರ್ಗೆ ಸೈನ್ ಹಾಕಿಲ್ಲ. OTP ಮತ್ತು ನಮ್ಮ ತಂದೆ ಮೊಬೈಲಿಗೆ ಬರುತ್ತೆ. OTP ಹೇಳೋಕ್ಕೆ ತಂದೆ ಮೊಬೈಲು ಮನೇಲಿತ್ತು. ಹಾಗಾಗಿ ವಾಪಸ್ಸು ಮನೆಗೆ ಬಂದಾಗ ನನಗೆ ಭಾನುವಾರ ಈ ವಿಷಯ ಗೊತ್ತಾಯಿತು. ಅವರು ಸೋಮವಾರ ಮತ್ತೆ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಅಂದ್ಕೊಂಡಿದ್ರು. ನನಗೆ ಭಾನುವಾರ ಈ ವಿಷಯ ಗೊತ್ತಾದಾಗ ನಾನು ಕಾಲ್ ಮಾಡಿ ಅವರಿಗೆ ಹೇಳಿದೆ, ನಾವು ಶ್ಯೂರಿಟಿ ಹಾಕಲ್ಲ, ಬೇರೆಯವ್ರ ಹತ್ರ ಶ್ಯೂರಿಟಿ ಹಾಕ್ಸಿ ಅಂತ. ನನ್ನ ಹತ್ರ ಹೂ ಅಂತ ಹೇಳಿದ್ದಾರೆ. ನಮ್ಮ ತಾಯಿಗೆ ಮತ್ತೆ ಕಾಲ್ ಮಾಡಿಬಿಟ್ಟು ಬೆದರಿಕೆ ಹಾಕಿದ್ದಾರೆ. ನಾನು ನಿನ್ನ ಮಗನ ಬಿಡಲ್ಲ, ನಿನ್ಗೆ ವಿಷ ಕೊಟ್ಟು ಸಾಯ್ಬೇಕು ಅಂತ ಎಲ್ಲ ಹೇಳಿದ್ದಾರೆ. ನಾವು ರಕ್ಷಣಾ ವೇದಿಕೆ, ನಾನು ಅವ್ರ ಗಂಡ ರಕ್ಷಣಾ ವೇದಿಕೆಯಲ್ಲಿರೋದು. ನನ್ನ ಗಂಡ ಬಿಕ್ಕೋಡಿನ ರೌಡಿ, ನಿನ್ನ ಮಗನ ಕೊಲೆ ಮಾಡ್ತೀವಿ, ಇಲ್ಲ ಅಂದರೆ ನಿನ್ನ ಬಿಡಲ್ಲ ಅಂತ ಎಲ್ಲ ಹೇಳಿ ಅವಾಚ್ಯ ಶಬ್ದಗಳಿಂದ ನಮ್ಮ ಅಮ್ಮನ್ನ ಬೈದಿದ್ದಾರೆ. ನಮ್ಮಮ್ಮ ನಮ್ಮ ಹತ್ರ ಅದನ್ನ ಅಷ್ಟೇ ಹೇಳಿರೋದು. ಆದರೆ ಒಳಗಡೆ ಇನ್ನೂ ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ತಾಯಿ ಈ ಚಿಕ್ಕ ವಿಷಯಕ್ಕೆ, ಇಷ್ಟು ಚಿಕ್ಕ ವಿಷಯಕ್ಕೆ ಈ ಥರ ಮಾಡ್ಕೊಳ್ಳೋರಲ್ಲ. ಅದ್ರ ಒಳಗಡೆ ಇನ್ನೂ ಏನೋ ತುಂಬ ಇದೆ. ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಾರೆ. ನನಗೆ ಸೋಮವಾರ ಭಾನುವಾರ ರಾತ್ರಿ ಅವರು ಪಾಯ್ಸನ್ ತಗೊಂಡಿರೋದು ಗೊತ್ತಾಯಿತು. ನನ್ನ ಕಸಿನ್ ಮತ್ತು ನಮ್ಮ ಮಾವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗಾದ್ಮೇಲೆ ಮಾರ್ಚ್ 1ನೇ ತಾರೀಕಿಗೆ ನನಗೆ ಕಾಲ್ ಮಾಡಿ ಬೆದರಿಕೆ ಹಾಕ್ತಾನೆ ಮತ್ತೆ.
ಯಾರು?
ಇದನ್ನೆಲ್ಲ ಸಂದೀಪು. ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ನಾನು ಅದಕ್ಕೆ ಅಣ್ಣ ಪೊಲೀಸ್ ಸ್ಟೇಷನಲ್ಲಿ ನೋಡ್ಕೊಳ್ಳೋಣ ಇದನ್ನ ಅಂತ ಹೇಳ್ತೀನಿ. ಅದಾದಮೇಲೆ ಮಾರ್ಚ್ 2ನೇ ತಾರೀಕು ಹಾಸ್ಪಿಟ್ಲಿಗೆ ನನ್ನ ಹತ್ರ ಹುಡ್ಕೊಂಬಂದು ಮತ್ತೆ ಬೆದರಿಕೆ ಹಾಕ್ತಾನೆ. ಇವನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ಇಲ್ಲ ಅಂದರೆ ನಿನಗೆ ಕೊಲೆ ಮಾಡ್ತೀನಿ, ಇಲ್ಲ ವಿಷ ಹಾಕಿ ಸಾಯಿಸ್ತೀನಿ, ನಿಮ್ಮ ಅಮ್ಮಂಗೆ ಏನು ಪರಿಸ್ಥಿತಿ ಬಂದಿದೆ ಅದೇ ಪರಿಸ್ಥಿತಿ ನಿನಗೂ ತರಿಸ್ತೀನಿ ಅಂತ ಹೇಳಿದ್ದಾನೆ.
ಅದೇ ಅಣ್ಣ, ಇನ್ನೂ ಬಂದಿಲ್ಲ ಅವರು, ಬರಲಿ. ಇನ್ನೂ ಏನೋ ಬೇರೆ ವ್ಯವಸ್ಥೆ ಮಾಡಿ ಬಂದಲ್ಲಿ ನಿನ್ನಲ್ಲಿ ವ್ಯವಸ್ಥೆ ಮಾಡಿದ್ದೀನಿ.
ಎರಡೂ ಬರ್ತವೆ, ಏನು ಮಾಡಂಗಿಲ್ಲ.
ಅವನು ಸಂಬಂಧ ಬಿಡಲ್ಲ.
8655851.
Madam, ನಿಮ್ಮ ಹೆಸರು? ಜ್ಯೋತಿ.
ನಿತನ್ ಗೌಡ. ನಿತನ್ ಗೌಡ.
ಭರತಲ್ಲ?
ಸಚಿನ್.
ಏಯ್.